ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಹಬ್ಬ ಮುಗಿದು ಆರಾಮಾಗಿ ರೆಸ್ಟಲ್ಲಿದ್ದೀರಾ? ರೆಸ್ಟು ಆಗಿ ಎಲ್ಲ ಅಲ್ಲೇ ಕೆಲಸಕ್ಕೆ ಹೋಗ್ತಾಯಿದ್ದೀರಾ? ಓಕೆ, ಇವತ್ತಿನ ವಿಡಿಯೋ ಸ್ವೀಟ್ ಕಾರ್ನಲ್ಲಿ ವಡೆ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಈರುಳ್ಳಿ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹತ್ತು ಎಲೆ ಕರ್ಬೇವಿನ ಸೊಪ್ಪು ಹಚ್ಚಿಟ್ಟಿದ್ದೀನಿ, ಒಂದು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಬಟ್ಲು ಸ್ವೀಟ್ ಕಾರ್ನು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತೀನಿ, ಅರ್ಧ ಕಪ್ಪು ಕಡಲೆ ಹಿಟ್ಟು, ಒಂದು ಟೀ ಸ್ಪೂನು ಜೀರಿಗೆ, ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ, ಆಮೇಲೆ ಕರಿಯೋದಕ್ಕೆ ಎಣ್ಣೆ. ಈಗ ಸ್ವೀಟ್ ಕಾರ್ನ ಮಿಕ್ಸಿಲಿ ಈ ಥರ ದಪ್ಪ ದಪ್ಪಗೆ ರುಬ್ಕೋಬೇಕು. ಆಮೇಲೆ ಅಕ್ಕಿ ಹಿಟ್ಟು ಹಾಕಿದ್ದೀನಿ, ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನ್ ಅಚ್ಚ ಖಾರ ಪುಡಿ ಹಾಕ್ಕೊಂಡೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ ಮತ್ತು ಈರುಳ್ಳಿನೂ ಕರಿಬೇವು ಎಲ್ಲನೂ ಹಾಕಿ ನೀರು ಹಾಕ್ಬಾರ್ದು, ಹಂಗೆ ಕಲಿಸ್ಕೋಬೇಕು. ನೀರು ಹಾಕ್ಬಿಟ್ರೆ ಆಮೇಲೆ ತೆಳ್ಳಗಾಗ್ಬಿಡುತ್ತೆ, ಅದಕ್ಕೆ ನೀರು ಹಾಕೋದು ಬೇಡ. ಈ ಈರುಳ್ಳಿಲಿರೋ ನೀರು ಮತ್ತು ಸ್ವೀಟ್ ಕಾರ್ನಲ್ಲಿರೋದು ನೀರು ಎರಡೂ ಸೇರಿ ಅದೇ ಸಾಕಾಗುತ್ತೆ, ಆದ್ದರಿಂದ ನೀರು ಹಾಕೋದು ಬೇಡ. ಈಗ ಎಣ್ಣೆ ಇಟ್ಕೊಳ್ಳೋಣ. ಕಾಯಕ್ಕೆ ಒಂದು ಕಡೆ ಎಣ್ಣೆ ಇಟ್ಬಿಟ್ಟು ನೆಕ್ಸ್ಟ್ ಇದನ್ನು ಕಲಸೋದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕಲಿಸ್ಕೋಬೇಕು. ಆಮೇಲೆ ಉಂಡೆ ಕಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಅದು ಬಂದಿದೆಯಲ್ಲ ಅಂತ. ನೋಡಿ, ನಾನು ಅಷ್ಟೇ ಮಾಡಿರೋದು. ಈಗ ಚೆನ್ನಾಗಿ ಬಂತು, ಎಣ್ಣೆ ಕಾಯ್ದಿದೆ, ಹಾಕ್ತಾಯಿದ್ದೀನಿ. ಗೋಲ್ಡನ್ ಕಲರ್ ಬರುತ್ತೆ. ಬೇಯೋಕ್ಕೂ ಏನು ಜಾಸ್ತಿ ಟೈಮ್ ಹಿಡಿಯಲ್ಲ, ಆಮೇಲೆ ಎಣ್ಣೆನೂ ಜಾಸ್ತಿ ಏನು ಕುಡಿಯಲ್ಲ, ಚೆನ್ನಾಗಿ ಕಮ್ಮಿ ಎಣ್ಣೆ ಹಿಡಿಯುತ್ತೆ. ಸಾಯಂಕಾಲ ಹೊತ್ತು ಮಾಡ್ಕೊಂಡು ತಿನ್ನಿ, ಇಲ್ಲ ಬೆಳಗ್ಗೆ ನಾಷ್ಟಕ್ಕೆ ಟೈಮ್ ಇದೆ ಮಾಡ್ಕೊಂಡು ತಿನ್ಬೋದು ಅಂದರೂ ಮಾಡ್ಕೋಬೋದು, ಬೇಗ ಆಗಿಬಿಡುತ್ತೆ ಇದು. ಯಾರನ್ನ ಮನೆಗೆ ನೆಂಟರು ಬಂದಿದ್ದಾರೆ ಅಂದ್ರೂ ಇದನ್ನು ತಂದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಹೊಸ ಟೇಸ್ಟು. ನೋಡಿ, ಈ ಕಲರ್ ಬಂದರೆ ಸಾಕು. ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲರೂ ಟ್ರೈ ಮಾಡಿ, ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಮಿತ್ರಗಳಿಗೆ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಬಾಯ್.